ಸಂಬಂಧಪಟ್ಟಂತೆ ಪ್ರಮುಖ ಮಾಹಿತಿ. SIT ಅಧಿಕಾರಿಗಳಿಂದ ಇಬ್ಬರು ಅಧಿಕಾರಿಗಳನ್ನ ಬಂಧನ ಮಾಡಲಾಗಿದೆ. ನಿಗಮದ ಎಂಡಿ ಪದ್ಮನಾಭ್ ಹಾಗೆ ಲೆಕ್ಕಾಧಿಕಾರಿ ಪರಶುರಾಮ್ ಬಂಧನ ಆಗಿದೆ. ವಾಲ್ಮೀಕಿ ನಿಗಮದಲ್ಲಿ ಬಹುಕೋಟಿ ಹಣ ವರ್ಗಾವಣೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಬ್ಬರನ್ನ ಈಗ SIT ಅಧಿಕಾರಿಗಳು ಬಂಧಿಸಿದ್ದಾರೆ. ವಾಲ್ಮೀಕಿ ನಿಗಮದ 187 ಕೋಟಿ ಹಣ ಅಕ್ರಮ ವರ್ಗಾವಣೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಂಡಿ, ಲೆಕ್ಕಾಧಿಕಾರಿ ಮತ್ತು ಬ್ಯಾಂಕ್ ಅಧಿಕಾರಿ ಹೆಸರನ್ನ ಬರೆದು ಚಂದ್ರಶೇಖರ್ ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ರು. ಇಬ್ಬರ ವಿರುದ್ಧ ಸಹ ಎಫ್ಐಆರ್ ದಾಖಲಾಗಿತ್ತು. ಈಗ ಇಬ್ಬರನ್ನು ಸಹ SIT ಅಧಿಕಾರಿಗಳು ಬಂಧಿಸಿದ್ದಾರೆ. ಪ್ರಕರಣದ ತನಿಖೆಗೆ ನಿನ್ನೆಯಷ್ಟೇ SITಯನ್ನ ಸರ್ಕಾರದಿಂದ ರಚನೆ ಮಾಡಲಾಗಿತ್ತು. ಇವತ್ತು ಇಬ್ಬರನ್ನ ಬಂಧಿಸಲಾಗಿದೆ SIT ಅಧಿಕಾರಿಗಳಿಂದ. ವಾಲ್ಮೀಕಿ ನಿಗಮದ 187 ಕೋಟಿ ಅಕ್ರಮ ಹಣ ವರ್ಗಾವಣೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆಗಿರುವಂತಹ ಬೆಳವಣಿಗೆ ಇದು. ಇಬ್ಬರನ್ನ ಈಗ ಅರೆಸ್ಟ್ ಮಾಡಲಾಗಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್. ರಮೇಶ್, ಈಗ ವಾಲ್ಮೀಕಿ ನಿಗಮದಲ್ಲಿ ಬಹುಕೋಟಿ ಹಗರಣ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಮುಖ ಇಬ್ಬರನ್ನ ಈಗ ಅರೆಸ್ಟ್ ಮಾಡಲಾಗಿದೆ. ಹೆಚ್ಚಿನ ಡೀಟೇಲ್ಸ್ ಏನ್ ಸಿಗ್ತಾ ಇದೆ?
ಪ್ರಗತಿ, ಮಹರ್ಷಿ ವಾಲ್ಮೀಕಿ ನಿಗಮದಲ್ಲಿ ಒಟ್ಟು 187.33 ಕೋಟಿ ಹಣವನ್ನು ದುರ್ಬಳಕೆ ಮಾಡಿಕೊಳ್ಳಲಾಗಿದೆ ಅನ್ನುವಂತ ಒಂದಿಷ್ಟು ಆರೋಪಗಳು ಕೇಳಿ ಬಂದಿತ್ತು. ಮತ್ತೆ ಅದರಲ್ಲಿ ಆ 187 ಕೋಟಿಯಲ್ಲಿ 94 ಕೋಟಿ ರೂಪಾಯಿ ಬೇರೆ ಬೇರೆಯವರ ಅಕೌಂಟ್ಗಳಿಗೆ ವರ್ಗಾವಣೆ ಆಗಿದೆ ಅನ್ನುವಂಥದ್ದು. ಆ ನಿಟ್ಟಿನಲ್ಲಿ ಚಂದ್ರಶೇಖರ್ ಅನ್ನುವಂಥ ಅಕೌಂಟೆಂಟ್ ಯಾವಾಗ ಆತ್ಮಹತ್ಯೆ ಮಾಡ್ಕೊಳ್ತಾರೆ, ಡೆತ್ ನೋಟ್ ಅನ್ನು ಬರೆದಿತ್ತು, ಅವಾಗ ಇಡೀ ಪ್ರಕರಣ ಬೆಳಕಿಗೆ ಬಂದಿರುವಂತದ್ದು. ಬೆಳಕಿಗೆ ಬಂದ ತಕ್ಷಣ ಸರ್ಕಾರ ಒಂದು SIT ರಚನೆ ಮಾಡುವ ಮೂಲಕ ಈ ಒಂದು ಹಗರಣವನ್ನು ಸಂಪೂರ್ಣವಾಗಿ ಏನೋ ತನಿಖೆ ಮಾಡಬೇಕು ಅನ್ನುವಂಥದ್ದು ಸೂಚನೆ ಕೂಡ ಕೊಟ್ಟಿತ್ತು. ಮನೀಶ್ ಕರ್ಬಿಕರ್ ಅವರ ನೇತೃತ್ವದಲ್ಲಿ SIT ರಚನೆ ಆಗಿತ್ತು. ಸೊ ತನಿಖೆಯನ್ನು ಆರಂಭ ಮಾಡಿದಂತ SIT ಅಧಿಕಾರಿಗಳು ಏನು ನಿಗಮದ MD ಆಗಿದ್ದಂತ ಪದ್ಮನಾಭ್ ಮತ್ತೆ ಅಕೌಂಟೆಂಟ್ ಪರಶುರಾಮ್ ಇಬ್ಬರನ್ನು ಕೂಡ ಬೆಂಗಳೂರಿನಲ್ಲಿ ಅರೆಸ್ಟ್ ಮಾಡಿದೀವಿ ಅನ್ನುವಂತ ಮಾಹಿತಿಗಳು ಸಿಗ್ತಾ ಇರುವಂತದ್ದು. ಯಾಕೆಂದ್ರೆ ನಿಗಮದ ಪರಿಶಿಷ್ಟ ಪಂಗಡದ ಜನಾಂಗದ ಅಭಿವೃದ್ಧಿಗೆ ಇಟ್ಟಂತ ಹಣವನ್ನ ಈ ರೀತಿ ಯಾರದ್ದೋ ಅಕೌಂಟ್ಗೆ ಉಪಖಾತೆಗಳನ್ನ ತೆಗೆದು ಆ ಮೂಲಕ ಬೇರೆ ಬೇರೆ ಕಂಪನಿಗಳ ಹೆಸರುಗಳಲ್ಲಿ ವರ್ಗಾವಣೆ ಆಗಿದೆ ಅನ್ನುವಂಥದ್ದಾದ್ರೆ ಅದಕ್ಕೆ ನೇರ ಹೊಣೆ MD ಆಗಿರ್ತಾರೆ. ಮತ್ತೆ ಅದನ್ನ ಎಲ್ಲ ಕೆಲಸ ಮಾಡುವಂತ ಅಕೌಂಟೆಂಟ್ ಕೂಡ ಅತ್ಯಂತ ಪ್ರಮುಖವಾದಂತ ಪಾತ್ರವನ್ನು ವಹಿಸ್ತಾರೆ. ಸೊ ಈ ಹಗರಣದ ಹಿಂದೆ ಇವರ ಪಾತ್ರ ದೊಡ್ಡದಾಗಿತ್ತು ಅನ್ನುವಂಥ ನಿಟ್ಟಿನಲ್ಲಿ SIT ತನಿಖೆಯನ್ನು ಆರಂಭಿಸಿದ ಮೊದಲ ಆರಂಭಿಕ ಹಂತದಲ್ಲಿ ಇವರಿಬ್ಬರನ್ನ ಅರೆಸ್ಟ್ ಮಾಡಿರುವಂತದ್ದು. ಮತ್ತೆ ಇವರಿಬ್ಬರನ್ನ ತನಿಖೆಗೆ ಒಳಪಡಿಸಿದ್ದೆ ಆದಲ್ಲಿ ಈ ಹಣ ಎಲ್ಲಿ ಯಾವ ಕಾರಣಕ್ಕಾಗಿ ಉಪಖಾತೆಗಳನ್ನ ತೆರೆಯಲಾಯಿತು, ಯಾರ ಸೂಚನೆಯ ಮೇರೆಗೆ ಹಣ ಹೋಗಿದೆ, ಮತ್ತೆ ಹಣವನ್ನ ವರ್ಗಾವಣೆ ಮಾಡಿರುವಂತದ್ದು ಯಾವ ಕಾರಣಕ್ಕಾಗಿ? ಯಾಕೆಂದ್ರೆ 94 ಕೋಟಿ ಹಣ ವರ್ಗಾವಣೆ ಆಗಿದ್ರಲ್ಲಿ ಒಂದು 5 ಕೋಟಿ ವಾಪಸ್ ಬಂದಿದೆ ಅನ್ನುವಂಥದ್ದನ್ನ ನಿಗಮ ಹೇಳುತ್ತೆ. ಸೊ ಅದನ್ನ ಯಾವ ಉದ್ದೇಶಕ್ಕೆ ಕೊಡಲಾಗಿತ್ತು, ಯಾವ ಉದ್ದೇಶಕ್ಕೆ 5 ಕೋಟಿ ವಾಪಸ್ ಬಂದಿದ್ದಾದ್ರೂ ಕೂಡ ಯಾಕೆ, ಯಾರಿಗೆ ಹೋಗಿತ್ತು? ಸೊ ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗಬೇಕಾಗಿರುವಂತದ್ದು. ಯಾಕೆಂದ್ರೆ ಒಂದು ನಿಗಮದಲ್ಲಿ ಇಟ್ಟಂತ ಹಣ ಆ ಒಂದು ಏನು ಪಂಗಡಕ್ಕೆ, ಆ ಒಂದು ಜನಾಂಗಕ್ಕೆ ಅಭಿವೃದ್ಧಿಗೋಸ್ಕರ ಬಳಕೆ ಮಾಡಬೇಕು. ಆದ್ರೆ ಎಲ್ಲ ಒಂದ್ ಕಡೆ ಕೆಲ ಅಧಿಕಾರಿಗಳು ಕೆಲವರ ದೊಡ್ಡವರ ಮಾತುಗಳನ್ನ ಕೇಳಿಕೊಂಡು ಸರ್ಕಾರದ ಹಣವನ್ನು ದುರುಪಯೋಗ ಮಾಡ್ಕೊಳ್ತಾ ಇರುವಂತದ್ದೇನಿದೆ, ಇದು ಎಲ್ಲ ಒಂದ್ ಕಡೆ ದೊಡ್ಡ ಮಟ್ಟದ ಹಗರಣ ಆಗಿರುವಂತದ್ದು.
Okay,
ಸೊ ಹಾಗಾಗಿ ತನಿಖೆಯನ್ನ ನಡೆಸಿದಂತ SIT ಅಧಿಕಾರಿಗಳು ಈಗ ಆರಂಭಿಕದಲ್ಲಿ MD ಮತ್ತೆ ಅಕೌಂಟೆಂಟ್ ಇಬ್ಬರನ್ನು ಕೂಡ ಅರೆಸ್ಟ್ ಮಾಡಿದ್ವಿ ಅನ್ನುವಂಥದ್ದನ್ನ ಖಚಿತವಾಗಿ ಮಾಹಿತಿಯನ್ನ ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಕೊಡ್ತಾ ಇದ್ದಾವೆ SIT ಮೂಲಗಳು. ಪ್ರಗತಿ.
Thank you Ramesh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.